ಪ್ರತಿ ತಿಂಗಳು 14ನೇ ತಾರೀಕು ಅಯ್ಯಪ್ಪನ ಮಹಾಪೂಜೆ ಮತ್ತು ಪ್ರಸಾದ ವ್ಯವಸ್ಥೆ ಇರುತ್ತೆ. ದಯಮಾಡಿ ಯಾರಾದರೂ ಈ ಒಂದು ಪೂಜೆಯನ್ನು ಮಾಡಿಸಲು ಇಚ್ಛೆ ಇದ್ದರೆ ತಮ್ಮ ಒಂದು ಮುಂಚಿತವಾಗಿ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ಹೋಗಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತಾ, ಎಲ್ಲರಿಗೂ ಶುಭರಾತ್ರಿಯನ್ನು ಹೇಳುತ್ತಾ. ಪ್ರತಿ ತಿಂಗಳೂ 14ನೇ ತಾರೀಕಿನಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ಒಂದು ಮಹಾಪೂಜೆ ಕಾರ್ಯಕ್ರಮ ಪ್ರತಿ ತಿಂಗಳೂ ನಮ್ಮ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಇರ್ತದೆ. ನವೆಂಬರ್ದಲ್ಲಿ ನಮ್ಮ ಅಯ್ಯಪ್ಪ ಶಿವ ದೇವಸ್ಥಾನದ ವತಿಯಿಂದ ಮಾಲಾಧಾರಿಗಳು 200ರಿಂದ 250 ಜನ ಪ್ರತಿ ವರ್ಷವೂ ನಮ್ಮ ಒಂದು ದೇವಸ್ಥಾನದಲ್ಲಿ ಮಾಲಾಧಾರಿಗಳಾಗಿ.
Gouresh Vlog ಅಂತ ಟೈಪ್ ಮಾಡ್ರಿ. ಆ ಒಂದು Gouresh Vlog ಒಳಗ ಒಂದ್ ಚಾನಲ್ ಒಳಗ ನಮ್ಮ ಅಯ್ಯಪ್ಪ ಸ್ವಾಮಿಯ ಒಂದು ಕಟ್ಟಡ ಸಂಪೂರ್ಣ ಒಂದು ವಿಡಿಯೋ ನಿಮಗ ಸಿಗ್ತೈತಿ.
ಹ್ಞೂ ರೀ, ಹೊಡೆದ್ವಿ ರೀ.
ಯೂಟ್ಯೂಬ್ ಚಾನಲ್ ಎಲ್ಲ ವಿದ್ಯಾರ್ಥಿಗಳು ಮತ್ತ ತಾಯಂದಿರು ಯೂಟ್ಯೂಬ್ ಒಳಗೆ ಹೋಗಿ ಗೌರೀಶ್ ಲಾಗ್ ಅಂತ ಟೈಪ್ ಮಾಡ್ರಿ. ಆ ಒಂದು ಗೌರೀಶ್ ಲಾಗ್ ಒಳಗ ಒಂದ್ ಚಾನಲ್ ಒಳಗ ನಮ್ಮ ಅಯ್ಯಪ್ಪ ಸ್ವಾಮಿಯ ಈ ಒಂದು ಕಟ್ಟಡ ಸಂಪೂರ್ಣ ಒಂದು ವಿಡಿಯೋ ನಿಮಗ ಸಿಗ್ತೈತಿ. ಅದ್ರಾಗ ಎಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾರ, ಕೆಲಸ ಹೆಂಗ್ ನಡ್ದದ, ದಿನನಿತ್ಯ ನಿಮಗ ಅದ್ರಾಗ ಅಪ್ಡೇಟ್ ಬರ್ತಿರ್ತೈತಿ. ಮತ್ತ ಪ್ರತಿ ತಿಂಗಳ 14ನೇ ತಾರೀಕು ಏನ್ ಪೂಜೆ ನೆರವೇರುತ್ತಲ್ಲ, ಬೆಳಗ್ಗೆಯಿಂದ ಹಿಡ್ಕೊಂಡು ಸಾಯಂಕಾಲದವರೆಗೂ ಊಟ ಮಾಡುವವರೆಗೂ ಏನ್ ಕೆಲಸ ಇಲ್ಲ ಆಗ್ತಾವೋ, ಈ ಒಂದು ಮಹಾಪೂಜೆ ನಡಿಬೇಕಪ್ಪ ಅಂದ್ರ.
ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿಯ ವತಿಯಿಂದ ಪ್ರತಿ ತಿಂಗಳೂ 14ನೇ ತಾರೀಕಿನಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ಒಂದು ಮಹಾಪೂಜೆ ಕಾರ್ಯಕ್ರಮ ಪ್ರತಿ ತಿಂಗಳೂ ನಮ್ಮ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಇರ್ತದೆ. 151ನೇ ಮಹಾಪೂಜೆ ಇವತ್ತಿಗೆ ಮುಕ್ತಾಯವಾಗಿದೆ. ಮುಂದಿನ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಶ್ರೀ ಬೊಳೋಟಿ ಗುರುಗಳು TVS ಮಾಲೀಕರು, TVS motors ಇವರ ಒಂದು ಪೂಜೆ ಕಾರ್ಯಕ್ರಮ ಮುಂದಿನ ತಿಂಗಳಲ್ಲಿ ಅವರ ಒಂದು ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ಮಹಾಪೂಜೆ ನೆರವೇರುತ್ತದೆ. ಅದೇ ರೀತಿಯಾಗಿ ಮೇ ತಿಂಗಳೊಳಗೆ ಶರಣಬಸವ ಅವರ ಒಂದು ಮಹಾಪೂಜೆ ಇರ್ತದೆ. ಅದೇ ರೀತಿಯಾಗಿ ಜೂನ್ ತಿಂಗಳಲ್ಲಿಯೂ ಸಹ 14ನೇ ತಾರೀಕು ಮಹಾಪೂಜೆ ಇರುತ್ತದೆ. ಈ ರೀತಿ ಪ್ರತಿ ತಿಂಗಳೂ ನಮ್ಮ ಒಂದು ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದಾಗಲಿ, ಭಕ್ತರ ವತಿಯಿಂದಾಗಲಿ ಈ ಒಂದು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಪ್ರತಿ ತಿಂಗಳೂ ನಡೀತಾ ಬರುತ್ತಿದೆ. ಅದೇ ರೀತಿ ಏಪ್ರಿಲ್ ತಿಂಗಳಲ್ಲಿ ನಮ್ಮ hungund ನಗರದ ಅಯ್ಯಪ್ಪ ಭಕ್ತರು ಮಾಲೆಯನ್ನು ಧರಿಸಿ ಶ್ರೀ ಶಬರಿಮಲೆ ಏಪ್ರಿಲ್ ತಿಂಗಳಲ್ಲಿ ಶಬರಿಮಲೆಗೆ ಯಾತ್ರೆ ಕೈಗೊಳ್ಳುತ್ತಾರೆ. ಅದೇ ರೀತಿಯಾಗಿ ನಮ್ಮ ನವೆಂಬರ್ದಲ್ಲಿ ನಮ್ಮ ಅಯ್ಯಪ್ಪ ಸೇವಾ ದೇವಸ್ಥಾನದ ವತಿಯಿಂದ ಮಾಲಾಧಾರಿಗಳು 200ರಿಂದ 250 ಜನ ಪ್ರತಿ ವರ್ಷವೂ ನಮ್ಮ ಒಂದು ದೇವಸ್ಥಾನದಲ್ಲಿ ಮಾಲಾಧಾರಿಗಳಾಗಿ ಸೇವೆಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ 151ನೇ ಮಹಾಪೂಜೆ ನೆರವೇರಿದೆ. ಮುಂದಿನ ತಿಂಗಳು 152ನೇ ಮಹಾಪೂಜೆ ಇರುತ್ತದೆ. ಅದೇ ರೀತಿಯಾಗಿ ನಮ್ಮ ಒಂದು ದೇವಸ್ಥಾನದಿಂದ hungund ಮತ್ತು bagalkot ಜಿಲ್ಲೆಯ ಎಲ್ಲ ಭಕ್ತರ ಒಂದು ಆಸೆ ಇರುತ್ತೆ. ನಮ್ಮ hungund ನಗರದಲ್ಲಿ ಶ್ರೀ ಅಯ್ಯಪ್ಪ ದೇವಸ್ಥಾನ ಅಂದರೆ ಶಬರಿಮಲೆಯಲ್ಲಿ ಯಾವ ರೀತಿಯಾಗಿ ಒಂದು ಅಯ್ಯಪ್ಪ ದೇವಸ್ಥಾನ ಕಟ್ಟಡ ಇದೆ, ಅದೇ ರೀತಿಯೇ ನಮ್ಮ hungund ನಗರದೊಳಗೆ ಸಹ ಒಂದು ayyappa swamy ದೇವಸ್ಥಾನ ನಿರ್ಮಾಣ ಮಾಡಲು ನಮ್ಮ ಎಲ್ಲ ಮಾಲಾಧಾರಿಗಳು ಮತ್ತು hungund ತಾಲೂಕಿನ ಎಲ್ಲ ಭಕ್ತಾದಿಗಳು ಒಂದು ಶಕ್ತಿ ಮತ್ತು ಒಂದು ಕಾಣಿಕೆ ರೂಪದಲ್ಲಿ ನಮಗೆ ದಯಮಾಡಿಸಿದ್ದಾರೆ. ಆ ಎಲ್ಲ ಒಂದು ನಮ್ಮ ದೇವಸ್ಥಾನ ಕಟ್ಟಡಕ್ಕೆ ದಾನಿಗಳಾಗಿ ಕೊಟ್ಟಂತ ಮತ್ತು ಮಾಲಾಧಾರಿಯಿಂದ ಬಂದಿರತಕ್ಕಂಥ ಹಣದಿಂದ ಇವತ್ತಿಗೆ 90 ಲಕ್ಷ ರೂಪಾಯಿದ ಒಂದು ದೇವಸ್ಥಾನ ನಮ್ಮ ಹುನಗುಂದದೊಳಗ ಕಟ್ಟಡ ಆಗಿ ಪ್ರಥಮ ಹಂತದ ಒಂದು ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಅದೇ ರೀತಿಯಾಗಿ ಎರಡನೇ ಹಂತದಲ್ಲಿ ಅಂದರೆ 18 ಮೆಟ್ಟಿಲು ಮತ್ತು ಗಂಧ ಮಂಟಪ, ಅಯ್ಯಪ್ಪನ ಒಂದು ದೇವಸ್ಥಾನ, ಗಣೇಶನ ದೇವಸ್ಥಾನ ಮತ್ತು ಸುಬ್ರಹ್ಮಣ್ಯಮ್ಮ, ಮಾಳಿಗೆಪುರತಮ್ಮ, ಈ ರೀತಿಯಾಗಿ ಹಂತ ಹಂತವಾಗಿ 4 ದೇವಸ್ಥಾನ ಈಗ ಪ್ರಾರಂಭ ಮಾಡಬೇಕಾಗಿದೆ. ಅದರೊಳಗೆ ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನ ಈ ಕಟ್ಟಡ ಪ್ರಾರಂಭ ಆಗಿದೆ. ಈಗ ಒಂದು ಪ್ಲಿಂತ್ ಲೆವೆಲ್ ಅಂದರೆ ಅಯ್ಯಪ್ಪ ದೇವಸ್ಥಾನ ಒಂದು ಪ್ಲಿಂತ್ ಲೆವೆಲ್ ಆಗಿದೆ. ಮುಂದೆ ಇನ್ನೂ ಒಂದು ಕೆಲವೇ ಒಂದು 5-6 ತಿಂಗಳಲ್ಲಿ ಅಯ್ಯಪ್ಪ ದೇವಸ್ಥಾನ ಕಟ್ಟಡ ಮುಕ್ತಾಯವಾಗಿ ಮುಂದೆ ಗಣೇಶನ ದೇವಸ್ಥಾನ ಮತ್ತು ಸುಬ್ರಹ್ಮಣ್ಯಂ ದೇವಸ್ಥಾನ, ಅದು ಮುಗಿದ ನಂತರ ಮಾಳಿಗೆಪುರತಮ್ಮನ ಒಂದು ದೇವಸ್ಥಾನ ಆದ ನಂತರ ಶ್ರೀ ಅಯ್ಯಪ್ಪ ದೇವ ಒಂದು 18 ಮೆಟ್ಟಿಲ ಆ ಒಂದು ಅಂದರೆ ಈ 4 ದೇವಸ್ಥಾನ ಕಟ್ಟಡ ಮುಕ್ತಾಯ ಆದ ನಂತರ ನಾವು 18ನೇ ಮೆಟ್ಟಿಲು ಪ್ರಾರಂಭ ಮಾಡಬೇಕಂತೇಳಿ ನಮ್ಮ ಎಲ್ಲ ಒಂದು ಅಯ್ಯಪ್ಪ ಮಾಲಾಧಾರಿಗಳು ಒಂದು ವಿಚಾರ. ಅದಕ್ಕೆ ದಯಮಾಡಿ ಎಲ್ಲ ನಮ್ಮ hungund ತಾಲೂಕಿನ ಭಕ್ತರು ಮತ್ತು ನಮ್ಮ ಜಿಲ್ಲೆಯ ಭಕ್ತರಲ್ಲಿ ಒಂದು ನಮ್ಮಲ್ಲಿ ಒಂದು ವಿನಂತಿ, ಇಲ್ಲಿವರೆಗೂ ನಮ್ಮ ಅಯ್ಯಪ್ಪ ದೇವಸ್ಥಾನಕ್ಕೆ ಯಾವುದೇ ಒಂದು ರಾಜಕೀಯ ಗಣ್ಯ ವ್ಯಕ್ತಿಗಳ ಒಂದು ಸಹಾಯ ಇಲ್ಲದೆ ಇಲ್ಲಿವರೆಗೂ ನಮ್ಮ ಭಕ್ತರು ಮತ್ತು ಮಾಲಾಧಾರಿಗಳ ಒಂದು ಆ ಕಾಣಿಕೆಯ ರೂಪದಲ್ಲಿ ಬಂದಿರತಕ್ಕಂಥ ದುಡ್ಡಿನಲ್ಲೇ ಈ 90 ಲಕ್ಷ ರೂಪಾಯಿದ ಒಂದು ದೇವಸ್ಥಾನ ಕಟ್ಟಡ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮಗೆ ಉಸುಕಿನ ರೂಪದಲ್ಲಿ ಆಗಲಿ, ಗಡಿಯ ರೂಪದಲ್ಲಿ ಆಗಲಿ, ಕೆಬ್ಬಣದ ರೂಪದಲ್ಲಿ ಆಗಲಿ ತಮ್ಮ ಒಂದು ಸೇವೆ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಭಕ್ತರು. ಇನ್ನೂ ಹೆಚ್ಚಿನ ಒಂದು ದೇಣಿಗೆ ನಮಗೆ ಅವಶ್ಯಕತೆ ಇದೆ. ಯಾಕಪ್ಪ ಅಂದ್ರೆ ಈಗ 4 ದೇವಸ್ಥಾನ ಒಂದು ದೊಡ್ಡ ಪ್ರಮಾಣದ ಒಂದು ದೇವಸ್ಥಾನ ಕಟ್ಟಡ ನಡೆದಿದೆ. ಅದಕ್ಕೆ ದಯಮಾಡಿ ಭಕ್ತರಲ್ಲಿ ಒಂದು ವಿನಂತಿ, ಈ ಒಂದು ದೇವಸ್ಥಾನಕ್ಕೆ ತಮ್ಮ ಸಹಾಯ ಸಹಕಾರ ಸದಾ ನಮ್ಮ ಅಯ್ಯಪ್ಪ ದೇವಸ್ಥಾನದ ಮೇಲೆ ಇರಲಿ ಅಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತಾ, ಶ್ರೀ ಅಯ್ಯಪ್ಪ ದೇವಸ್ಥಾನ ಸೇವಾ ಸಮಿತಿಯವರ ಪರವಾಗಿ ಎಲ್ಲ ಅಯ್ಯಪ್ಪ ಭಕ್ತರಿಗೂ ಮತ್ತು ಮಾಲಾಧಾರಿಗಳಿಗೂ ವಂದನೆಗಳು ತಿಳಿಸುತ್ತಾ, ಪ್ರತಿ ತಿಂಗಳು 14ನೇ ತಾರೀಕು ಅಯ್ಯಪ್ಪನ ಮಹಾಪೂಜೆ ಮತ್ತು ಪ್ರಸಾದ ವ್ಯವಸ್ಥೆ ಇರುತ್ತೆ. ದಯಮಾಡಿ ಯಾರಾದರೂ ಈ ಒಂದು ಪೂಜೆಯನ್ನು ಮಾಡಿಸಲು ಇಚ್ಛೆ ಇದ್ದರೆ ತಮ್ಮ ಒಂದು ಮುಂಚಿತವಾಗಿ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ಹೋಗಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತಾ, ಎಲ್ಲರಿಗೂ ಶುಭರಾತ್ರಿಯನ್ನು ಹೇಳುತ್ತಾ ವಂದನೆಗಳು. ಸ್ವಾಮಿ ಶರಣಮಯ್ಯಪ್ಪ.
ಭಾಂಡೆ ಸಾಮಾನು.
2024ರಿಂದ ನಮ್ಮ ದೇವಸ್ಥಾನದ ಒಂದು ಬಾಂಡೆ ಸಾಮಾನುಗಳು ಒಂದು ಒಳ್ಳೆ ಕೆಲಸಕ್ಕೆ, ಅಂದರೆ ಮನೆಯೊಳಗೆ ಯಾವುದೇ ಒಂದು ಕಾರಣ ಇರ್ಬೋದು, ಮನೆ ಗೃಹ ಪ್ರವೇಶ ಇರ್ಬೋದು, ಮದುವೆ ಕಾರ್ಯಕ್ರಮ ಇರ್ಬೋದು, ಇನ್ನುಳಿದ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದ ನಮ್ಮ ಒಂದು ಬಾಂಡೆ ಸಾಮಾನುಗಳನ್ನು ಪ್ರಸಾದಕ್ಕೆ ಬಾಂಡೆ ಸಾಮಾನುಗಳನ್ನು ನಾವು ದೇವಸ್ಥಾನದಿಂದ ಬಾಡಿಗೆಯನ್ನು ಕೊಡಬೇಕಂತೇಳಿ ನಮ್ಮೆಲ್ಲ ಒಂದು ಭಕ್ತಾದಿಗಳ ಪರವಾಗಿ ನಾವೊಂದು ಕಮಿಟಿಯವರು ಒಂದು ನಿರ್ಣಯ ಮಾಡಿ ಈ ವರ್ಷದಿಂದ ಅಂದರೆ 2024ರಿಂದ ಈ ಒಂದು ಬಾಂಡೆ ಸಾಮಾನು ಕೊಡುವಂಥ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ತಮಗೆ ಯಾರಾದರೂ ಬಾಂಡೆ ಸಾಮಾನು ಬೇಕಾದಲ್ಲಿ ಶ್ರೀ ಮಲ್ಲಿಕಾರ್ಜುನ ಚೂರಿ ಅವರನ್ನು ಬಂದು ಭೇಟಿಯಾಗಿ ಆ ಒಂದು ರಿಸೀಟಿ ಪಡೆದು ಆ ಒಂದು ಬಾಂಡೆ ಸಾಮಾನು ತೆಗೆದುಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ.